ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಆಗಸ್ಟ್ 16ನೇ ತಾರೀಕು ಸಂಪತ್ತು ಹಾಗೂ ಸಮೃದ್ಧಿಗೆ ಅಧಿದೇವತೆಯಾದ ವರಮಹಾಲಕ್ಷ್ಮಿ ಹಬ್ಬ. ಆ ವರಮಹಾಲಕ್ಷ್ಮಿ ಹಬ್ಬದಂದು ಮಂತ್ರ ಸಹಿತವಾಗಿ ಯಾವ ರೀತಿ ಪೂಜೆ ಮಾಡಬೇಕು ಎಂಬ ವಿಧಾನವನ್ನು ತಿಳಿಸಿಕೊಡುತ್ತಿದ್ದೇನೆ. ಈ ವಿಡಿಯೋವನ್ನು ನೋಡುವುದಕ್ಕೆ ಯಾರು ಹೊಸದಾಗಿ ವಿಡಿಯೋವನ್ನು ನೋಡುತ್ತಿದ್ದೀರೋ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ಮೊದಲನೇ ಸಲ ಈ ವರ್ಷದಿಂದ ಹಬ್ಬನ ಮಾಡ್ತಿರೋರಿಗೆ ತುಂಬಾ ಅನುಕೂಲ ಆಗುತ್ತೆ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಕೆಲವರಿಗೆ ರಥದ ಬುಕ್ಕು ಸಿಕ್ಕಿರುತ್ತೆ, ಕೆಲವರಿಗೆ ಸಿಕ್ಕಿರೋದಿಲ್ಲ. ಕೆಲವರಿಗೆ ರಥದ ಬುಕ್ ಸಿಕ್ಕಿದ್ರೂ ಕೂಡ ಇಷ್ಟೊಂದೆಲ್ಲ ಪೂಜೆ ಮಂತ್ರ ಇದೆಲ್ಲ ವಿಧಾನ ಇದೆಲ್ಲ ಇದೆಯಲ್ಲ, ಇದನ್ನೆಲ್ಲ ನಾವು ಓದಬೇಕಾ ಅಥವಾ ಇದರಲ್ಲಿ ಯಾವ್ಯಾವ ಮಂತ್ರನ ಓದ್ಕೊಂಡು ನಾವು ಪೂಜೆನ ಮಾಡಬೇಕು ಅನ್ನೋಂಥ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ನಿಮಗೆ ಅನುಕೂಲ ಆಗಲಿ ಅಂತ ಈ ಒಂದು ವ್ರತದ ಬುಕ್ಕಲ್ಲಿ ಯಾವ ಯಾವ ಅತಿ ಮುಖ್ಯವಾದ ಮಂತ್ರವನ್ನು ನಾವು ಹೇಳ್ಕೊಂಡು ಪೂಜೆ ಮಾಡಬೇಕು ಅನ್ನುವಂಥ ಸರಳವಾದ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಪೂಜೆ ಮಾಡ್ಕೋಬೋದು ಈ ವಿಧಾನದಲ್ಲಿ. ಹಾಗಾಗಿ ಅಂಥವರು ಕೂಡ ಪೂಜೆ ಮಾಡ್ಬೋದಾದ ಸರಳವಾದ ವಿಧಾನ. ಈ ರೀತಿ ಪೂಜೆ ಮಾಡಿ ಖಂಡಿತವಾಗಿಯೂ ಈ ವರ್ಷ ಅಂದ್ಕೊಂಡಂಥ ಎಲ್ಲ ಕೆಲಸ ಕಾರ್ಯಗಳು ಆ ಮಹಾಲಕ್ಷ್ಮಿ ಆಶೀರ್ವಾದದಿಂದ ಹಾಗೆ ಆಗುತ್ತೆ. ಮೊದಲು ನಾವು ಹಬ್ಬ ಮಾಡ್ಕೋಬೇಕು, ಹಬ್ಬದ ತಯಾರಿ ಶುರು ಮಾಡ್ಕೋಬೇಕು ಅಂದರೂ ಬುಧವಾರದಿಂದನೇ ನಮ್ಮ ಹಬ್ಬದ ತಯಾರಿನ ಶುರು ಮಾಡ್ಕೋಬೇಕು. ಬುಧವಾರನೇ ಆದಷ್ಟು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಪೂಜಾ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನೀವು ಹಬ್ಬಕ್ಕೆ ಯಾವೆಲ್ಲ ದೀಪಗಳನ್ನೇ ಹಚ್ಚಬೇಕು ಅಂತಿದ್ದೀರಾ, ಆರತಿ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು. ಯಾಕಂದರೆ ಪ್ರತಿದಿನದ ಪೂಜೆಗೆ ನಾವು ಎಕ್ಸ್ಟ್ರಾ ಸಾಮಾನುಗಳನ್ನ ಏನು ಉಪಯೋಗಿಸೋದಿಲ್ಲ, ಅದನ್ನೆಲ್ಲ ಹಾಗೆ ಎತ್ತಿಟ್ಟಿರ್ತೀವಿ. ಈ ರೀತಿ ಹಬ್ಬದ ದಿನಗಳಲ್ಲಿ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ಆದಷ್ಟು ಬುಧವಾರನೇ ನೀವು ಈ ಕೆಲಸನೆಲ್ಲ ಮಾಡಿಕೊಂಡ್ರೆ ಗುರುವಾರ ನೀವೇನಾದರೂ ಹಬ್ಬಕ್ಕೆ ತಿಂಡಿಗಳನ್ನು ಮಾಡಬೇಕು ಅಂತಿದ್ರೆ ಅಥವಾ ಇನ್ನೇನಾದರೂ ತಗೋಬೇಕು ಅಂತಿದ್ರೆ, ಹೂ ಕಟ್ಟಬೇಕು ಅಂತಿದ್ರೆ ಅಥವಾ ರಥದ ದಾರಗಳನ್ನು ಸಿದ್ಧ ಮಾಡ್ಕೋಬೇಕು ಅಂತಿದ್ರೆ ಇಂತಹ ಕೆಲಸಗಳನ್ನು ನೀವು ಗುರುವಾರ ಮಾಡ್ಕೋಬಹುದು. ಹಾಗಾಗಿ ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಪೂಜಾ ಸಿದ್ಧತೆಗಳು ಹೇಗಿರಬೇಕು ಅನ್ನೋದನ್ನ ಹಂತ ಹಂತವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಬುಧವಾರನೇ ಪೂಜಾ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಗುರುವಾರ ದಿನ ಸಂಜೆ ಮೇಲೆ ಗಂಗೆ ಪೂಜೆ ಮಾಡಿ ಕಳಸಕ್ಕೆ ನೀರನ್ನು ತೆಗೆದಿಟ್ಕೊಳ್ಳಿ, ತುಂಬ ಒಳ್ಳೆಯದು. ನೀವು ಹೊರಗಡೆಯಿಂದ ನೀರನ್ನು ತರೋದಿಲ್ಲ ಅಂದರೆ ನೀವು ಮನೆಯಲ್ಲಿ ಯಾವ ನೀರನ್ನು ಬಳಸ್ತೀರಾ, ಕುಡಿಯೋದಕ್ಕೆ ಫಿಲ್ಟರ್ ಹಾಕಿಸ್ಕೊಂಡಿರ್ಬೋದು ಅಥವಾ ನೀವು ಬೋರ್ ನೀರು ಏನಾದರೂ ಯೂಸ್ ಮಾಡ್ತಾ ಇದ್ರೆ ಆ ಒಂದು ನಲ್ಲಿಗೆ ನೀವು ಪೂಜೆ ಮಾಡಿ ಕಳಸದ ಚಂಬಿಗೆ ನೀರನ್ನು ತುಂಬಿಸಿ ಇಟ್ಬಿಡಿ ಒಂದು ಕಡೆ. ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಹೋಗಬೇಡಿ. ಇನ್ನು ಅದೇ ದಿನ ರಥದ ದಾರನೂ ಕೂಡ ರೆಡಿ ಮಾಡಿ ಇಟ್ಬಿಡಿ. 9 ಎಳೆ ದಾರ 12 ಗಂಟನ್ನು ಹಾಕಬೇಕು. 9 ಎಳೆ ದಾರ ತಗೊಳ್ಳಿ, ಅದಕ್ಕೆ 11 ಗಂಟನ್ನು ಹಾಕಿ ಹೂ ಸೇರಿಸಿ ಇನ್ನೊಂದು ಗಂಟನ್ನು ಹಾಕಿದ್ರೆ 12 ಗಂಟಾಗುತ್ತೆ. ಇದು ಮದುವೆ ಆಗಿರೋ ಹೆಣ್ಮಕ್ಳಿಗೆ. ಮದುವೆ ಆಗದೆ ಇರೋ ಹೆಣ್ಮಕ್ಳಿಗೆ 9 ಎಳೆ ದಾರನ ತಗೊಳ್ಳಿ, ಅದಕ್ಕೆ 5 ಗಂಟುಗಳನ್ನು ಹಾಕೋಬೇಕು ಅಷ್ಟೇನೆ. ಮತ್ತು ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ವ್ರತದಲ್ಲಿ ಹೆಣ್ಮಕ್ಳು ಮಾತ್ರ ದಾರನ ಕಟ್ಕೋಬೇಕು, ಗಂಡು ಮಕ್ಳು ಕಟ್ಟಬೇಕು ಅಂತ ಏನಿಲ್ಲ.
ಚಿಕ್ಕೋರಿಂದ ದೊಡ್ಡೋರ್ವರೆಗೂ ಎಷ್ಟು ಜನ ಹೆಣ್ಮಕ್ಳು ಇರ್ತೀರೋ ಅಷ್ಟು ಜನಕ್ಕೂ ರಥದ ದಾರನ ಕಟ್ಟಬೇಕು. ಮದುವೆ ಆಗಿರೋರಿಗೆ 9 ಎಳೆ ದಾರ 12 ಗಂಟು, ಮದುವೆ ಆಗದೆ ಇರೋರಿಗೆ 9 ಎಳೆ ದಾರ 5 ಗಂಟು. ಹೂ ಸೇರಿಸಿ ಗಂಟನ್ನು ಲೆಕ್ಕ ಹಾಕೋಬೇಕು. ಇನ್ನು ದೇವಿಗೆ ನೀವು ಮಾಂಗಲ್ಯವನ್ನು ಹಾಕೋದಾದರೆ ಚಿನ್ನ ಅಥವಾ ಬೆಳ್ಳಿಯ ಮಾಂಗಲ್ಯವನ್ನು ತಗೊಂಡಿದ್ದೀರಾ ಅಂದರೆ ನೀವು ಅದನ್ನು ಹಾಕ್ಬೋದು. ಅಥವಾ ನೀವೇನಾದರೂ ಅರಿಶಿನ ಕೊಂಬನ್ನು ಕಟ್ತಾ ಇದ್ದೀರಾ ಅಂದರೆ 9 ಎಳೆ ದಾರನ ತಗೊಳ್ಳಿ. 9 ಎಳೆ ದಾರ ಅರಿಶಿಣದ ದಾರ ಅಥವಾ ಬಿಳಿ ದಾರನ ತಗೊಂಡು ನೀವು ಅದಕ್ಕೆ ಅರಿಶಿಣನ ಹಚ್ಕೋಬೋದು. ಒಂದು ಅರಿಶಿಣದ ಕೊಂಬನ್ನು ತಗೊಂಡು ಅದಕ್ಕೆ ಚೆನ್ನಾಗಿ ಭದ್ರವಾಗಿ ಗಂಟನ್ನು ಹಾಕಿ ಅದನ್ನು ಕೂಡ ರೆಡಿ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಬಿಡಿ. ರಥದ ದಾರನ ರೆಡಿ ಮಾಡಿ ಇಟ್ಕೊಳ್ಳಿ. ಹೂ ಬೇಕಾದರೆ ನೀವು ಬೆಳಗ್ಗೆನೆ ಕಟ್ಕೋಬೋದು. ಇದಿಷ್ಟು ಆದಮೇಲೆ ಗೆಜ್ಜೆ ವಸ್ತ್ರ 5 ಅಥವಾ 8 ಎಳೆ ಗೆಜ್ಜೆ ವಸ್ತ್ರನ ರೆಡಿ ಮಾಡಿ ಇಟ್ಕೊಳ್ಳಿ. ಗುರುವಾರ ಸಂಜೆ ಮೇಲೆ ನೀವು ದೇವ್ರ ಮನೆಯನ್ನು ಕೂಡ ರೆಡಿ ಮಾಡಿ ಇಟ್ಕೋಬಹುದು. ಫೋಟೋಗೆಲ್ಲ ಬೊಟ್ಟಿಡೋದು, ಗೆಜ್ಜೆ ವಸ್ತ್ರನ ಏರ್ಸಿಡೋದು, ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಬಟ್ಲಲ್ಲೆಲ್ಲ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು, ಕಾಯಿನ್ಗಳು ಏನೆಲ್ಲ ನೀವು ಪೂಜೆಗೆ ಜೋಡಿಸ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಬಿಡಿ. ಕಳಸ ಇಡೋ ಜಾಗನೂ ಕೂಡ ರಂಗೋಲಿ ಹಾಕಿ ಪೀಠನ ಇಟ್ಟು ಮಡಿ ವಸ್ತ್ರನ ಹಾಕಿ ರೆಡಿ ಮಾಡಿ ಬಿಟ್ಬಿಡಿ. ಕಳಸ ಮಾತ್ರ ಬೆಳಗ್ಗೆನೆ ನೀವು ಸ್ಥಾಪನೆ ಮಾಡ್ಕೋಬೇಕು. ಹಾಗಾಗಿ ಮಿಕ್ಕಿದೆಲ್ಲವನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೋಬಹುದು. ಬೆಳಗ್ಗೆಗೆ ಹೂ ಇಡೋದು, ದೀಪಗಳಿಗೆಲ್ಲ ಬೊಟ್ಟನ್ನ ಇಟ್ಟು ರೆಡಿ ಮಾಡಿ ಇಟ್ಬಿಡಿ. ಬೆಳಗ್ಗೆನೆ ನೀವು ಎಣ್ಣೆ ಅಥವಾ ತುಪ್ಪ ಹಾಕಿ ಬತ್ತಿಯನ್ನು ಹಾಕಿ ದೀಪ ಹಚ್ಕೋಬೇಕು. ಇದಿಷ್ಟು ಕೆಲಸನ ಮಾತ್ರ ನೀವು ಬಾಕಿ ಇಟ್ಟಿರಿ. ಈ ರೀತಿ ನೀವು ಎಲ್ಲ ಕೆಲಸವನ್ನು ಗುರುವಾರ ರಾತ್ರಿನೇ ಮಾಡಿ ಇಟ್ಕೋಬೇಕು. ಇನ್ನು ದೇವರಿಗೆ ಸೀರೆ ಉಡ್ಸೋದಾದ್ರೆ ಸೀರೆಯ ನೆರಿಗೆ ಕೂಡ ತೆಗೆದು ಪಿನ್ ಹಾಕಿ ಇಟ್ಬಿಡಿ. ನೀವು ಬೆಳಗ್ಗೆ ಕಳಸನ ಇಟ್ಟಾದ್ಮೇಲೆ ನೀವು ಸೀರೆ ಉಡಿಸಿ ರೆಡಿ ಮಾಡ್ಕೊಳ್ಬೋದು. ಅಥವಾ ಬ್ಲೌಸ್ ಪೀಸ್ ಏನಾದ್ರು ಉಡಿಸ್ತೀರಾ ಅಂದರೆ ನೆರಿಗೆನೆಲ್ಲ ತೆಗೆದು ಪಿನ್ ಹಾಕಿ ಅದನ್ನು ಕೂಡ ಒಂದು ಕಡೆ ನಿಮ್ಮ ಕೈಗೆ ಸಿಗೋ ಹಾಗೆ ಇಟ್ಬಿಡಿ. ಈ ವರ್ಷ ಹೊಸದಾಗಿ ಅಮ್ಮನ ಮುಖಪದ್ಮ ತಗೊಂಡಿದ್ದೀರಾ ಅಂದರೆ ಸ್ವಲ್ಪ ಗಂಜಲ, ಸ್ವಲ್ಪ ಅರಿಶಿಣ ನೀರು, ಸ್ವಲ್ಪ ಹಾಲಲ್ಲಿ ಅದನ್ನು ತೊಳೆದು ಆಮೇಲೆ ಚೆನ್ನಾಗಿರೋ ನೀರಲ್ಲಿ ತೊಳೆದು ಆಮೇಲೆ ನೀವು ಅಲಂಕಾರನ ಮಾಡಿ ಇಟ್ಕೊಳ್ಳಿ. ಆ ಅಲಂಕಾರನೂ ಕೂಡ ಗುರುವಾರ ರಾತ್ರಿನೇ ಮಾಡಿ ಇಟ್ಬಿಡಿ. ತೆಂಗಿನಕಾಯಿಗಾದರೂ ಅಷ್ಟೇ, ಮುಖಪದ್ಮಕ್ಕಾದರೂ ಅಷ್ಟೇ, ಹಿಂದಿನ ದಿನವೇ ನೀವು ಅಲಂಕಾರ ಮಾಡಿ ಇಟ್ಬಿಡಿ. ಶುಕ್ರವಾರ ಬೆಳಗ್ಗೆ ನೀವು ಪೂಜಾ ಸಿದ್ಧತೆಯನ್ನೆಲ್ಲ ಮಾಡಿಕೊಂಡು ಪೂಜೆಗೆ ಕೂತ್ಕೊಳ್ಳುವಂಥ ಸಮಯದಲ್ಲಿ ನಿಮ್ಮ ಕೈಗೆ ಸಿಗೋ ಹಾಗೆ ಎಲ್ಲ ವಸ್ತುಗಳನ್ನು, ಅಕ್ಷತೆ ಆಗಿರ್ಬೋದು, ಅಗರಬತ್ತಿ, ಕರ್ಪೂರ, ಸಾಂಬ್ರಾಣಿ, ಬತ್ತಿ, ಗೆಜ್ಜೆ ವಸ್ತ್ರ, ಬಿಳಿ ಹೂಗಳು, ಮತ್ತು ಒಂದು ತಾಮ್ರದ ಚೊಂಬಲ್ಲಿ ನೀರು, ಪಂಚಪಾತ್ರೆ, ಉದ್ಧರಣೆ, ಮತ್ತು ಒಂದು ತಾಮ್ರದ ತಟ್ಟೆ, ಬಟ್ಟಲು ಇವೆಲ್ಲವನ್ನು ನಿಮ್ಮ ಅಕ್ಕಪಕ್ಕ ನಿಮ್ಮ ಕೈಗೆ ಸಿಗುವ ರೀತಿ ಇಟ್ಕೊಂಡು ನೀವು ಪೂಜೆಗೆ ಕುತ್ಕೊಳ್ಳಿ. ಪೂಜೆಗೆ ಕುತ್ಕೊಂಡ್ಮೇಲೆ ನೀವು ಮೊದಲು ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಬೇಕು. ಲಕ್ಷ್ಮೀ ವಿಗ್ರಹ ಅಥವಾ ಲಕ್ಷ್ಮೀ ನಾರಾಯಣನ ವಿಗ್ರಹ ಏನಾದರೂ ಇದ್ದರೆ ಸ್ವಲ್ಪ ಸಣ್ಣದಾಗಿ ಒಂದು ಅಭಿಷೇಕನ ಮಾಡ್ಕೊಂಬಿಡಿ. ಹಬ್ಬದ ದಿನ ಹಾಲಿನ ಅಭಿಷೇಕ ಲಕ್ಷ್ಮಿಗೆ ಮಾಡೋದು ತುಂಬಾ ಒಳ್ಳೆಯದು. ಮುಖಪದ್ಮಕ್ಕೆ ಅಭಿಷೇಕ ಮಾಡುವುದಕ್ಕೆ ಆಗುವುದಿಲ್ಲ. ಅದಕ್ಕೇ ಹಿಂದಿನ ದಿನ ಗಂಜಲ, ಸ್ವಲ್ಪ ಹಾಲು, ಅರಿಶಿಣದಿಂದ ತೊಳೆದ್ಬಿಡಿ ಅಂತ ಹೇಳಿದ್ದು. ಆದಷ್ಟು ಬೆಳಗ್ಗೆ 7:30 ಒಳಗಡೆ ಪೂಜೆನ ಮುಗಿಸೋದಕ್ಕೆ ಪ್ರಯತ್ನ ಮಾಡಿ. ಬೆಳಗ್ಗೆ 4 ಗಂಟೆ 5 ಗಂಟೆಗೆ ನಾವು ಪೂಜೆನ ಪ್ರಾರಂಭ ಮಾಡಿಕೊಂಡ್ರು ಬೆಳಗ್ಗೆ 7:30 ಒಳಗಡೆ ಪೂಜೆ ಮುಗಿಬೇಕು. ಮೊದಲು ಕಳಸವನ್ನು ಇಡಬೇಕಾಗಿರೋ ಜಾಗದಲ್ಲಿ ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ಇಟ್ಟು ಅದರ ಮೇಲೆ ಶ್ರೀಮಂತ ಬರೆದು ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಕಳಸದ ಚೊಂಬು, ನೀವೇನು ಪೂಜೆ ಮಾಡಿ ನೀರು ತುಂಬಿಸಿಟ್ಟಿರ್ತೀರೋ ಬಿಂದಿಗೆ ಅಥವಾ ಕಳಸದ ಚೊಂಬನ್ನು ಅದ್ರ ಮೇಲಿಟ್ಟು ಅದ್ರ ಮೇಲೆ ಕೈಯನ್ನು ಇಟ್ಟು ಗಂಗೆ ಚ ಯಮುನೆ ದೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿ ಸನ್ನಿಧಿಂ ಗುರು ಅಂತ ಹೇಳಿಬಿಟ್ಟು ಆ ನಂತರ ಆ ಕಳಸಕ್ಕೆ ನೀವು ಸೀರೆ ಉಡಿಸ್ತೀರಾ ಅಥವಾ ಬ್ಲೌಸ್ ಪೀಸ್ ಉಡಿಸ್ತೀರಾ, ಉಡಿಸಿ ನೀವು ಅಲಂಕಾರವನ್ನು ಮಾಡಿ. ಆಮೇಲೆ ನೀವು ಸೀರೆ ಉಡಿಸಿ ಅಲಂಕಾರ ಮಾಡಿದ್ಮೇಲೆ ಮಾವಿನ ಎಲೆ ಅಥವಾ ವೀಳ್ಯದೆಲೆ, ಮಾವಿನ ಎಲೆ ಇಡೋದಾದರೆ ನೀವು ಮಾವಿನ ಎಲೆ ಆದರೆ 9, ವೀಳ್ಯದೆಲೆ ಆದರೆ 5 ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ಮತ್ತು ಮುಖಪದ್ಮವನ್ನು ಇಡೋದಾದರೆ ಮುಖಪದ್ಮವನ್ನು ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಳಿ. ಹೂವು, ಗೆಜ್ಜೆ ವಸ್ತ್ರ ಮತ್ತು ಮಾಂಗಲ್ಯ ಎಲ್ಲವನ್ನು ಕೂಡ ನೀವು ಹಾಕಿ ಅಲಂಕಾರವನ್ನು ಮಾಡಿಕೊಂಡು ಆಮೇಲೆ ಪ್ರಾಣ ಪ್ರತಿಷ್ಠಾಪನೆಯನ್ನು ನೀವು ಮಾಡ್ಕೋಬೇಕು. ಮಂತ್ರದ ಬುಕ್ಕಿನಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ಮಂತ್ರ ತುಂಬ ದೊಡ್ಡದಾಗೇನೆ ಕೊಟ್ಟಿರ್ತಾರೆ, ಹಾಗಾಗಿ ಅದಷ್ಟನ್ನು ಕೂಡ ಹೇಳೋದಕ್ಕಾಗಲ್ಲ. ಕೈಯಲ್ಲಿ ಹೂವು ಅರಿಶಿಣ ಇಟ್ಕೊಂಡು ವರಮಹಾಲಕ್ಷ್ಮಿ ಆವಾಹಯಾಮಿ ಅಂತ 3 ಸಲ ಹೇಳ್ತಾ ಹೂವು ಅಕ್ಷತೆಯನ್ನು ಕಳಸದ ಹತ್ರ ಹಾಕಿ ಕಳಸನ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಬೆಳಗ್ಗೆ 4 ಗಂಟೆಗೆ ನೀವು ಪೂಜೆನ ಶುರು ಮಾಡ್ಕೊಳ್ಳಿ. ಕಳಸ ಪ್ರತಿಷ್ಠಾಪನೆ ಆದಮೇಲೆ ನೀವು ತಟ್ಟೆಗಳನ್ನ ಹೇಗೆ ಜೋಡಿಸ್ಬೇಕು ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಜೋಡಿಸ್ಕೊಳ್ಳಿ. ದುಡ್ಡನ್ನು ಇಡಬೇಕು. ದುಡ್ಡನ್ನು ನೀವು ಕಂತೆ ಕಂತೆ ನೋಟನ್ನು ಇಡಬೇಕು. ಆದರೆ ಯಾರಿಗೂ ಕಾಣದ ಹಾಗೆ ಕಳಸದ ಬಲಭಾಗದಲ್ಲಿ ಸೀರೆಯನ್ನು ಸ್ವಲ್ಪ ಮರೆ ಮಾಡಿ ಇಡಬೇಕು. ಕಳಸದ ಅಲಂಕಾರನೂ ಮುಗ್ದಿದೆ, ತಟ್ಟೆ ಎಲ್ಲ ಜೋಡಿಸಿ ಆಗಿದೆ. ಇನ್ನೇನು ಪೂಜೆ ಪ್ರಾರಂಭ ಮಾಡಬೇಕು ಅಂತ ಅಂದಮೇಲೆ ನೀವೇನು ಕಳಸದ ದಾರ ರೆಡಿ ಮಾಡ್ಕೊಂಡಿರ್ತೀರ, ಅದಕ್ಕೆ ಹೂವನ್ನು ಕಟ್ಟಿ ಅರಿಶಿನ ಕುಂಕುಮ ಇಟ್ಟು ಕಳಸದ ಮುಂದೆ ಇಟ್ಟು ದೀಪಗಳನ್ನೆಲ್ಲ ಹಚ್ಕೊಬೇಕು. ಹೊಸ್ಲ ಹತ್ರ, ತುಳಸಿ ಗಿಡದ ಹತ್ರ, ದೇವ್ರ ಮನೆ ಒಳಗೆ ಎಲ್ಲ ಕಡೆನೂ ಕೂಡ ದೀಪನ ಹಚ್ಚಿ ವ್ರತದ ದಾರನೂ ಕೂಡ ದೇವ್ರ ಮನೆಯಲ್ಲೇ ಇಟ್ಟು ನಮಸ್ಕಾರ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ನಿಮಗಿಂತ ದೊಡ್ಡೋರು ಯಾರಿದ್ದಾರೆ ಅವ್ರ ಕೈಲಿ ವ್ರತದ ದಾರನ ಕಟ್ಟಿಸ್ಕೊಳ್ಳಿ. ಗಂಡನ ಕೈಯಲ್ಲೂ ಕಟ್ಟಿಸ್ಕೋಬೋದು ಅಥವಾ ಅತ್ತೆ, ತಾಯಿ, ನಿಮ್ಮ ಅಕ್ಕ ಈ ರೀತಿ ನಿಮಗಿಂತ ದೊಡ್ಡೋರು ಯಾರಿರ್ತಾರೋ ಅವರ ಕೈಯಲ್ಲಿ ಕಟ್ಟಿಸ್ಕೊಳ್ಳಿ. ನಿಮಗಿಂತ ಚಿಕ್ಕವ್ರಿಗೆ ನೀವೇ ವ್ರತದ ದಾರನ ಕಟ್ಬೋದು. ಪೂಜೆ ಸಮಯದಲ್ಲಿ ಮನೆಯಲ್ಲಿ ಯಾರೂ ಕೂಡ ಮಲಗಿರಬಾರ್ದು. ತುಂಬ ಎಳೆ ಮಕ್ಕಳು, ತುಂಬ ವಯಸ್ಸಾದವರು ಅಥವಾ ಆರೋಗ್ಯ ಸಮಸ್ಯೆ ಇರೋರು ಇದ್ದಾರೆ ಅಂದರೆ ಪರವಾಗಿಲ್ಲ. ಆದರೆ ಚೆನ್ನಾಗಿರೋರು ಕೂಡ ಪೂಜೆ ಸಮಯದಲ್ಲಿ ಮಲಗಿರಬಾರ್ದು. ಮಹಾಲಕ್ಷ್ಮಿ ಪೂಜೆಯ ಸಮಯದಲ್ಲಂತೂ ಕೂಡ ಮನೆಯವರೆಲ್ಲರೂ ಕೂಡ ಪೂಜೆ ಸಮಯದಲ್ಲಿ ಸ್ನಾನ ಮಾಡಿ ರೆಡಿಯಾಗಿರಬೇಕು. ಆದಷ್ಟು ಮನೆಯವರೆಲ್ರಿಗೂ 2-3 ದಿನದಿಂದಲೇ ಇದನ್ನು ಹೇಳ್ಬಿಡಿ. ಪೂಜೆ ಸಮಯದಲ್ಲಿ ಎಲ್ಲರೂ ಎದ್ದು ಸ್ನಾನ ಮಾಡಿ ಜೊತೆಯಲ್ಲಿ ಪೂಜೆ ಮಾಡೋದು ತುಂಬ ಒಳ್ಳೆಯದು. ನೀವು ಅಷ್ಟೇ ಒಂದೊಳ್ಳೆ ಬಾರ್ಡ್ರು ಸ್ಯಾರಿ ಅಥವಾ ರೇಷ್ಮೆ ಸೀರೆ ಇದ್ರೆ ಅದನ್ನೇ ಹಾಕ್ಕೊಂಡು ಬಳೆ ಹಾಕ್ಕೊಂಡು ಹೂ ಮುಡ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ಒಡವೆಗಳನ್ನು ಕೂಡ ಹಾಕ್ಕೊಂಡು ಪೂಜೆಗೆ ಕುತ್ಕೊಳ್ಳಿ. ತಾಯಿ ತುಂಬಾ ಸಂತೃಪ್ತಿಯಾಗಿ ಯಾವಾಗಲೂ ಹೀಗೆ ಸಂತೋಷವಾಗಿ ಖುಷಿ ಖುಷಿಯಾಗಿ ಇರುವಂಥ ಆಶೀರ್ವಾದನ ಮಾಡ್ತಾರೆ. ಈ ಕಾರಣಕ್ಕೆ ನಾನು ಹೇಳ್ತಾ ಇರೋದು ಮನೆಯವರೆಲ್ಲರೂ ಕೂಡ ಪೂಜೆಯಲ್ಲಿ ಭಾಗವಹಿಸಬೇಕು ಅಂತ. ಯಾಕಂದರೆ ಈ ರೀತಿ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಪೂಜೆ ಮಾಡೋದ್ರಿಂದ ಅಥವಾ ಗಂಡ ಹೆಂಡತಿ ಕೊನೆಯಲ್ಲಿ ಮಹಾಮಂಗಳಾರತಿ ಮಾಡೋ ಸಮಯದಲ್ಲಾದರೂ ಇಬ್ಬರು ಒಟ್ಟಿಗೆ ಆರತಿ ಮಾಡೋದ್ರಿಂದ ತಾಯಿ ಆಶೀರ್ವಾದ ಚೆನ್ನಾಗಿ ಸಿಗುತ್ತೆ. ಯಾವಾಗಲೂ ಹೀಗೆ ಇರಿ ಅಂತ ಅಮ್ಮ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ತಯಾರಿ ಮಾಡ್ಕೊಂಡಿದ್ದಾದಮೇಲೆ ಪೂಜೆಗೆ ಕುತ್ಕೋಬೇಕು. ಮೊದಲು ಗಣೇಶನ ಮಂತ್ರ ಹೇಳ್ತಾ ಅಭಿಷೇಕ ಮಾಡ್ಕೋಬೇಕು. ಒಂದು ಗ್ಲಾಸಿಗೆ ಸ್ವಲ್ಪ ಹಸಿ ಹಾಲು, ಅಂದರೆ ಅರ್ಧದಷ್ಟು ಹಸಿ ಹಾಲು, ಸ್ವಲ್ಪ ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಸ್ವಲ್ಪ ಹಣ್ಣುಗಳು ಅಥವಾ ಡ್ರೈ ಫ್ರೂಟ್ಸು ಅಥವಾ ಕಲ್ಸಕ್ಕರೆ, ಒಂದು 5 ಪದಾರ್ಥಗಳನ್ನ ಮಿಕ್ಸ್ ಮಾಡಿಕೊಂಡು ನೀವು ಒಟ್ಟಿಗೆ ಅಭಿಷೇಕವನ್ನು ಮಾಡ್ಕೊಳ್ಳಿ. ಜೊತೆಗೆ ಮೊದಲು ಗಣಪತಿ ಮಂತ್ರವನ್ನು ಹೇಳ್ಕೊಳ್ಳಿ, ನಂತರ ಮಹಾಲಕ್ಷ್ಮಿ ಮಂತ್ರ ಅಥವಾ ಓಂ ಮಹಾಲಕ್ಷ್ಮಿಯೇ ನಮಃ ಅಂತನಾದರೂ ಹೇಳ್ಕೊಂಡು ಅಭಿಷೇಕ ಮಾಡಿ. ಚೆನ್ನಾಗಿರೋ ನೀರಲ್ಲಿ ವಿಗ್ರಹವನ್ನು ತೊಳೆದು ಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ನೀವು ಎಲ್ಲಿ ವಿಗ್ರಹಗಳನ್ನ ಇಡಬೇಕು ಅಂತ ಅನ್ಕೊಂಡಿದ್ದೀರೋ ಅಲ್ಲಿ ನೀವು ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಗಣಪತಿಗೆ 21 ಗರಿಕೆಗಳನ್ನ ಸೇರಿಸಿ ಒಂದು ದಾರ ಕಟ್ಟಿ ಒಂದು ಕುಚ್ಚು ಥರ ಮಾಡ್ಕೊಳ್ಳಿ. ಅದನ್ನು ಗಣಪತಿಗೆ ಇಡಬೇಕು. ಕೆಂಪು ಹೂಗಳಿಂದ ಗಣಪತಿಗೆ ಅಲಂಕಾರವನ್ನು ಮಾಡಬೇಕು. ಮತ್ತು ಲಕ್ಷ್ಮೀ ದೇವಿಗೂ ಅಷ್ಟೇ ತಾವರೆ ಹೂವು ಮತ್ತು ನೀವು ಯಾವೆಲ್ಲ ಹೂಗಳನ್ನು ಹಬ್ಬಕ್ಕೆ ತಂದಿರ್ತೀರ ಅದನ್ನೆಲ್ಲ ಇಟ್ಟು ಗೆಜ್ಜೆ ವಸ್ತ್ರನ ಏರಿಸಿ ಅಲಂಕಾರ ಮಾಡಿ. ಈಗ 2 ಹಂತಗಳು ಮುಗ್ದಿದೆ. ಒಂದು ವರಮಹಾಲಕ್ಷ್ಮಿನ ಆಹ್ವಾನ ಮಾಡಾಯಿತು, ಕಳಸದ ಅಲಂಕಾರನೂ ಆಯಿತು, ಅಭಿಷೇಕನೂ ಮಾಡಾಯಿತು. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಮಣೆ, ಒಂದು ಚಾಪೆ ಅಥವಾ ಒಂದು ಬಟ್ಟೆನ ಹಾಕೊಂಡು ಅದ್ರ ಮೇಲೆ ಕೂತು ನಮಸ್ಕಾರ ಮಾಡಿಕೊಂಡು ಗಣಪತಿನ ಸ್ಮರಣೆ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಮನೆ ದೇವರಿಗೆ ನೆನೆಸ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ನೀವೇನು ಪಕ್ಕದಲ್ಲಿ ನೀರಿಟ್ಕೊಂಡಿರ್ತೀರ, ತಾಮ್ರದ ಚೊಂಬು ಅಥವಾ ಪಂಚಪಾತ್ರೆ, ಅದರ ಮೇಲೆ ಕೈ ಇಟ್ಟು ಗಂಗೆಯನ್ನು ಮಂತ್ರವನ್ನು ಹೇಳ್ಕೋಬೇಕು. ಗಂಗೆಯ ಒಳಗಡೆ ಒಂದು ಹೂವನ್ನು ಹಚ್ಚಿ ಆ ನೀರನ್ನು ಪೂಜಾ ಸಾಮಗ್ರಿ ಮೇಲೆ, ಕಳಸದ ಮೇಲೆ, ನಿಮ್ಮ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ಅಂದರೆ ಏನೇ ಒಂದು ಅಪವಿತ್ರ ಆಗಿದ್ರೆ, ಗೊತ್ತಿದ್ದು ಗೊತ್ತಿಲ್ಲದೇನೋ ಅವೆಲ್ಲವೂ ಕೂಡ ಪವಿತ್ರ ಆಗಲಿ ಅಂತ ನೀರನ್ನು ಪ್ರೋಕ್ಷಣೆ ಮಾಡ್ಕೋಬೇಕು. ಈಗ ಸಂಕಲ್ಪವನ್ನು ಮಾಡ್ಕೋಬೇಕು. ಕೈಯಲ್ಲಿ ಹೂವು ಅರಿಶಿಣವನ್ನು ಇಟ್ಕೊಳ್ಳಿ. ಕೆಳಗಡೆ ಒಂದು ತಟ್ಟೆನ ಇಟ್ಕೋಬೇಕು. ಒಂದು ಗ್ಲಾಸು, ತಾಮ್ರದ ಚಂಬು ಅಥವಾ ನಿಮ್ಮ ಮನೆಯಲ್ಲಿ ಪಂಚಪಾತ್ರೆ ಇದ್ದರೆ ಅದರಲ್ಲಿ ನೀರನ್ನು ಪಕ್ಕದಲ್ಲಿ ಇಟ್ಕೋಬೇಕು. ಕೈ ಒರೆಸೋದಕ್ಕೆ ಒಂದು ಬಟ್ಟೆನೂ ಕೂಡ ಪಕ್ಕದಲ್ಲೇ ಇಟ್ಕೊಬಿಡಿ. ಅಕ್ಷತೆ ಬಟ್ಟಲು, ಬಿಡಿ ಹೂಗಳು, ಬಿಡಿ ಹೂಗಳಲ್ಲಿ ಪತ್ರೆ ಮತ್ತು ತಾವರೆ ಎಲೆಗಳು ಇಂಥದನ್ನು ಜಾಸ್ತಿ ಸೇರಿಸ್ಕೊಂಡು ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಅಂದರೆ ಬಿಲ್ವ ಪತ್ರೆ, ತುಳಸಿ ಮತ್ತು ದವನ, ಮರುಗ ಈ ರೀತಿ ಸುವಾಸನೆ ಬರುವಂಥ ಪತ್ರೆಗಳು, ಹೂಗಳು, ಮಲ್ಲಿಗೆ ಹೂವು, ತಾವರೆ ಹೂವು, ಸಂಪಿಗೆ ಹೂವು, ಈ ರೀತಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ತಟ್ಟೆಯಲ್ಲಿ ಬಿಡಿಸಿ ಇಟ್ಕೊಳ್ಳಿ ಅರ್ಚನೆ ಮಾಡೋದಕ್ಕೆ. ಈಗ ಸಂಕಲ್ಪ ಮಂತ್ರವನ್ನು ಹೇಳ್ಕೋಬೇಕು. ಮಂತ್ರವನ್ನು ಹೇಳ್ಕೊಳ್ತಾ ಯಥಾಶಕ್ತಿ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಾ ಇದ್ದೀನಮ್ಮ, ನನ್ನ ಪೂಜೆಗೆ ಅನುಗ್ರಹಿಸಿ, ನಮ್ಮ ಪೂಜೆಯನ್ನು ಸ್ವೀಕರಿಸಿ, ನಮ್ಮ ಕುಟುಂಬಕ್ಕೆ ನಿನ್ನ ಆಶೀರ್ವಾದವನ್ನು ಮಾಡು ಅಂತ ಕೇಳ್ಕೊಳ್ತಾ ಹೂವು ಅಕ್ಷತೆಯನ್ನು ತಟ್ಟೆ ಮೇಲೆ ಹಾಕಿ 3 ಸಲ ನಿಮ್ಮ ಕೈ ಮೇಲೆ ಉದ್ದರಣೆಯಿಂದ ನೀರನ್ನು ತಗೊಂಡು ಹಾಕ್ಕೊಂಡು ಕೈಯನ್ನು ಒರೆಸ್ಕೊಂಡು ನಮಸ್ಕಾರ ಮಾಡಿ ಗಣಪತಿ ಮಂತ್ರವನ್ನು ಹೇಳ್ಕೊಳ್ಳಿ. ಸಂಕಲ್ಪ ಆದಮೇಲೆ ಊದ್ಬತ್ತಿಯನ್ನು ಬೆಳಗಬೇಕು. ಘಂಟಾನಾದನ ಮಾಡ್ತಾ ಊದ್ಬತ್ತಿಯನ್ನು ಬೆಳಗಬೇಕು. ಆ ನಂತರ ಒಂದು ಕಡೆ ಅದನ್ನು ಇಟ್ಟು ಅಮ್ಮನಿಗೆ ಚೌಡಶೋಪದಾರ ಪೂಜೆ ಅಂದರೆ ಈಗ ನಾವು ಅಲಂಕಾರನ ಮಾಡಿದ್ದೀವಿ, ವಸ್ತ್ರಗಳನ್ನು ಹಾಕಿದ್ದೀವಿ, ಬಗೆ ಬಗೆ ಹೂಗಳನ್ನ ಹಾಕಿದ್ದೀವಿ, ಬಗೆ ಬಗೆ ತಿಂಡಿಗಳನ್ನ ಇಟ್ಟಿದ್ದೀವಿ. ಮತ್ತು ನಿಮಗೆ ಕೂತ್ಕೊಳ್ಳೋದಕ್ಕೆ ನಾವು ಆಸನವನ್ನು ಸಿದ್ಧಪಡಿಸಿದ್ದೀವಿ. ಈ ರೀತಿ ಅದನ್ನೆಲ್ಲ ಹೇಳ್ಕೊಂಡು ನಾವು ಪೂಜೆ ಮಾಡುವಂಥ ವಿಧಾನವನ್ನು ಚೌಡಶೋಪದಾರ ಪೂಜೆ ಅಂತ ಹೇಳ್ತೀವಿ. ಮಂತ್ರನೂ ಕೂಡ ತುಂಬ ದೊಡ್ಡದಾಗಿರುತ್ತೆ. ಗೊತ್ತಿರೋರು ಅದನ್ನು ಹೇಳ್ಕೊಂಡು ಪೂಜೆನ ಮಾಡ್ತಾರೆ. ಗೊತ್ತಿಲ್ಲದೆ ಇರೋರು ಕೈಯಲ್ಲಿ ಹೂವು ಅಕ್ಷತೆನ ಹಿಡ್ಕೊಂಡು, ಅಂದರೆ ಯಾವಾಗಲೂ ಅಷ್ಟೇ ಬಿಡಿ ಹೂವಿನ ಅಕ್ಷತೆನ ನಾವು ಒಂದು ತಟ್ಟೆಯಲ್ಲಿ ಹಾಕಿ ಪಕ್ಕದಲ್ಲೇ ಇಟ್ಕೋಬೇಕು. ಅದನ್ನ ಕೈಯಲ್ಲಿ ಎತ್ಕೊಂಡು ಅರಿಶಿನ ಕುಂಕುಮ ಸಮರ್ಪಯಾಮಿ ಅಂತ ಮೊದಲು ಹೇಳಿ ಆ ಹೂವು ಅಕ್ಷತೆಯನ್ನು ಕಳಸದ ಹತ್ರ ಹಾಕಬೇಕು. ಅದಾದಮೇಲೆ ಗೆಜ್ಜೆ ವಸ್ತ್ರ ಸಮರ್ಪಯಾಮಿ ಅಂತ ಹಾಕಬೇಕು. ಮತ್ತೆ ಹೂವು ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ವಿಧ ವಿಧ ಪುಷ್ಪಂ ಪೂಜಯಾಮಿ ಅಂತ ಹೇಳಿ ಅದನ್ನು ಹಾಕಬೇಕು. ಪತ್ರಂ ಪೂಜಯಾಮಿ ಅಂತ ಅದನ್ನು ಕೂಡ ಹಾಕಬೇಕು. ಈ ರೀತಿ ಅಕ್ಷತೆಯನ್ನು ಕೂಡ ಹಾಕಿ ಮತ್ತೆ ಒಂದ್ಸಲ ಊದ್ಬತ್ತಿಯನ್ನು ಬೆಳಗ್ತಾ ಗಂಟೆ ನಾದವನ್ನು ಮಾಡಿ ಆ ಊದ್ಬತ್ತಿಯನ್ನು ಪಕ್ಕದಲ್ಲಿ ಇಟ್ಕೋಬೇಕು. ಇದಾದ ನಂತರ ಅಷ್ಟೋತ್ತರಗಳನ್ನು ಹೇಳ್ಕೋಬೇಕು. ನಿಮಗೆ ಗೊತ್ತಿರುವಂಥ ಮಹಾಲಕ್ಷ್ಮಿಯ ಸ್ತೋತ್ರಗಳನ್ನು ಹೇಳ್ಕೊಂಡು ಅಷ್ಟೋತ್ತರವನ್ನು ಮಾಡ್ಕೋಬೋದು ಅಥವಾ ಕುಂಕುಮ ಅರ್ಚನೆಯನ್ನು ಮಾಡ್ಕೋಬೋದು. ಕುಂಕುಮ ಅರ್ಚನೆಯನ್ನು ಮಾಡೋದಾದರೆ ಒಂದು ಪ್ಲೇಟಲ್ಲಿ 2 ವೀಳ್ಯದೆಲೆ, ಒಂದು ಬಟ್ಲಡಿಕೆ ಅಥವಾ ಬೆಳ್ಳಿ ಕಾಯಿನು ಅಥವಾ ಕಾಯಿನು, 5 ರೂಪಾಯಿ ಕಾಯಿನು ಏನು ಬೇಕಾದರೂ ಇಟ್ಕೋಬಹುದು. ಮೊದಲು ಅರಿಶಿಣ ನಮ್ಮ ಉಂಗುರದ ಬೆರಳು ಮತ್ತು ಹೆಬ್ಬೆರಳನ್ನು ಸೇರಿಸ್ಕೊಂಡು ಮೊದಲು ಅರಿಶಿಣವನ್ನು 3 ಸಲ ಹಾಕ್ಕೋಬೇಕು. ಆಮೇಲೆ ಕುಂಕುಮದಿಂದ ಅರ್ಚನೆಯನ್ನು ಮಾಡ್ಕೋಬೇಕು. ಅಥವಾ ನೀವೇನಾದರೂ ಬಿಡಿ ಹೂಗಳಿಂದ ಅರ್ಚನೆ ಮಾಡ್ತೀರಾ ಅನ್ನೋದಾದರೆ ತುಂಬಾ ಒಳ್ಳೆಯದು. ಕಮಲದ ಎಲೆಗಳಿಂದ, ಪತ್ರೆ ಹೂಗಳು, ಯಾವುದೇ ಹೂಗಳನ್ನು ಮಿಕ್ಸ್ ಮಾಡಿ ಅದರಿಂದನೂ ಕೂಡ ಅರ್ಚನೆ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಈ ರೀತಿ ಅರ್ಚನೆ ಮಾಡ್ಕೊಂಡಾದ್ಮೇಲೂ ಕೂಡ ಮತ್ತೆ ಊದ್ಬತ್ತಿಯನ್ನು ಬೆಳಗಬೇಕು. ಗಂಟೆ ನಾದ ಮಾಡಿಕೊಂಡು ಮತ್ತೆ ಊದ್ಬತ್ತಿಯನ್ನು ಬೆಳಗಬೇಕು. ಅದಾದಮೇಲೆ ನಾರಾಯಣನನ್ನು ಸ್ಮರಣೆ ಮಾಡಬೇಕು. ನಾರಾಯಣನ ದ್ವಾದಶ ನಾಮಗಳು, ಸ್ತೋತ್ರಗಳು ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಅದನ್ನು 11 ಸಲ ಆದರೂ ಹೇಳ್ಕೊಂಡು ನೀವು ತುಳಸಿಯಿಂದ ನಾರಾಯಣನನ್ನು ಕೂಡ ಅರ್ಚನೆ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ ಇನ್ನೊಂದ್ಸಲಿ ಊದ್ಬತ್ತಿಯನ್ನು ಬೆಳಗ್ಕೋಬೇಕು ಗಂಟೆ ನಾದವನ್ನು ಮಾಡ್ತಾ. ಆಮೇಲೆ ನಿಮ್ಮ ಮನೆ ದೇವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಶಿವ ಪಾರ್ವತಿ ಆಗಿದ್ರೆ ಶಿವನ ಒಂದೆರಡು ಮಂತ್ರಗಳು, ದುರ್ಗಾದೇವಿಯ ಮಂತ್ರಗಳು ಇವಿಷ್ಟನ್ನು ಕೂಡ ಹೇಳ್ಕೊಂಡು ಪೂಜೆನ ಮಾಡ್ಕೋಬೇಕು. ಅಷ್ಟೋತ್ತರಗಳೆಲ್ಲ ಹೇಳಿ ಆದಮೇಲೆ ನೈವೇದ್ಯನ ಮಾಡ್ಕೋಬೇಕು. ಒಂದು ಗ್ಲಾಸು ಹಾಲು, ಕಾಯಿಸಿದ ಹಾಲನ್ನೇ ಇಡಬೇಕು. ಸ್ವಲ್ಪ ಸಕ್ಕರೆ ಹಾಕಿ ಒಂದು ತುಳಸಿ ದಳವನ್ನು ಹಾಕಿ ಹಾಲನ್ನು ನೈವೇದ್ಯಕ್ಕೆ ಇಡಿ. ಅಥವಾ ನಿಮಗೆ ಮನೇಲಿ ಹೆಲ್ಪ್ ಮಾಡೋರಿದ್ದಾರೆ, ನೈವೇದ್ಯವನ್ನು ಬೆಳಗ್ಗೆನೆ ಮಾಡಿಕೊಡೋರಿದ್ದಾರೆ ಅಂದರೆ ನೀವು ಬೆಳಗ್ಗೆನೆ ಗೋಧಿ ಪಾಯಸ, ಸಜ್ಜಿಗೆ ಇದನ್ನು ಕೂಡ ನೀವು ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಮಾಡೋರು ಯಾರೂ ಇಲ್ಲ ಅಂತ ಅಂದರೆ ನೀವು ಒಂದು ಗ್ಲಾಸ್ ಹಾಲನ್ನು ಕಾಯಿಸಿ ನೈವೇದ್ಯಕ್ಕೆ ಇಟ್ಟು ನೀವು ಮತ್ತೆ ಪೂಜೆನ ಮುಂದುವರಿಸ್ಬೋದು. ಬಾಳೆಹಣ್ಣನ್ನು ನೀವು ತುದಿ ಮುರಿಬೇಕು. ಮತ್ತು ನೀವು ಹಣ್ಣುಗಳನ್ನು, ಸಿಹಿ ತಿಂಡಿಗಳನ್ನು ನೀವು ಎಲ್ಲವನ್ನ ಏನನ್ನ ಇಟ್ಟಿರ್ತೀರ ಅದರೆಲ್ಲದರ ಮೇಲೂ ಕೂಡ ಹೂವನ್ನು ತಗೊಂಡು.
ನೀರನ್ನು ಪ್ರೋಕ್ಷಣೆ ಮಾಡ್ಕೋಬೇಕು. ನೈವೇದ್ಯ ಸಮರ್ಪಣಂ ಅಂತ ಹೇಳಿ ನಿಮ್ಮ ಎರಡು ಕೈಗಳಿಂದ ದೇವಿಗೆ ತೋರಿಸ್ಬೇಕು. ನೈವೇದ್ಯ ಆದಮೇಲೆ ನೀವು ಮತ್ತೆ ಕೂತ್ಕೊಂಡು ನೀವು ಕನಕಧಾರ ಸ್ತೋತ್ರನ ಹೇಳಲೇಬೇಕು. ದಿನ ಬೆಳಗ್ಗೆ ಅಥವಾ ಸಂಜೆ, ನಿಮಗೆ ಬೆಳಗ್ಗೆ ಹೇಳ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಸಂಜೆನಾದರೂ ನೀವು ತಪ್ಪದೆ ಕನಕಧಾರ ಸ್ತೋತ್ರನ ಓದಲೇಬೇಕು. ಇಷ್ಟು ಆದಮೇಲೆ ಇನ್ನು ಕೊನೆ ಹಂತ ರಥದ ಕತೆ. ಮಹಾಲಕ್ಷ್ಮಿ ಹಬ್ಬದ ದಿನ ನೀವು ರಥದ ಕಥೆಯನ್ನು ಓದಲೇಬೇಕು. ನೀವು ರಥದ ಕಥೆಯನ್ನು ಓದೋ ಅಷ್ಟೊತ್ತಿಗಾದರೂ ಮನೆಯವರೆಲ್ಲರೂ ಕೂಡ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಕುತ್ಕೋಬೇಕು. ಎಲ್ಲರ ಕೈಗೂ ಕೂಡ ಹೂವು ಅಕ್ಷತೆಯನ್ನು ಕೊಡಿ. ಜೋರಾಗಿ ಕಥೆಯನ್ನು ಓದೋದಕ್ಕೆ ಶುರು ಮಾಡಿ. ಹತ್ರ ಏನಾದರೂ ರಥದ ಬುಕ್ಕು ಇಲ್ಲ ಅಂದರೆ ಕೇಳಿ ತರಿಸ್ಕೊಳ್ಳಿ, ತರಿಸಿ ಇಟ್ಕೊಂಡಿರಿ. ಈ ಒಂದು ರಥದ ಬುಕ್ಕು ಈ ರಥದ ಕಥೆಯನ್ನು ಓದೋದಕ್ಕಾದರೂ ಬೇಕೇ ಬೇಕಾಗುತ್ತದೆ. ಆ ಹೂವು ಅಕ್ಷತೆಯನ್ನು ನಿಮ್ಮ ಮನೆಯವರೆಲ್ಲರೂ ಕೂಡ ಕೈಯಲ್ಲಿ ಇಟ್ಕೊಂಡು ರಥದ ಕತೆ ಮುಗಿದ ಮೇಲೆ ನಿಮ್ಮ ಮನಸ್ಸಲ್ಲಿ ನಿಮ್ಮ ಏನು ಕೋರಿಕೆ ಇದೆ ಅದನ್ನು ಮನಸ್ಸಲ್ಲಿ ಬೇಡಿಕೊಂಡು ನೀವು ಕಳಸದ ಮುಂದೆ ಹಾಕಬೇಕು. ಅವರೆಲ್ಲರೂ ಕೂಡ ಹಾಕಬೇಕು. ಇಲ್ಲಿಗೆ ಪೂಜೆ ಮುಕ್ತಾಯ ಆಗುತ್ತೆ. ಈಗ ಮಹಾಮಂಗಳಾರತಿ ಮತ್ತೆ ದೇವಿಗೆ ಆರತಿ ಮಾಡುವಂಥ ಸಮಯ. ಒಂದು ತಟ್ಟೆಯಲ್ಲಿ ಎರಡು ತುಪ್ಪದ ದೀಪಗಳು ಇಟ್ಕೋಬೇಕು. ಅಂದರೆ ಚಿಕ್ಕ ಚಿಕ್ಕ ಬೆಳ್ಳಿ ದೀಪಗಳಾಗಲಿ ಇಟ್ಕೋಬೇಕು. ಇಟ್ಕೊಂಡು ನೀವು ಅದಕ್ಕೆ ಎರಡೆರಡು ತುಪ್ಪದ ಬತ್ತಿಗಳನ್ನು ಇಟ್ಕೊಂಡು ದೇವಿಗೆ ಮೊದಲು ಆರತಿ ಮಾಡಬೇಕು. ಈ ರೀತಿ ನೀವು ಆರತಿ ಮಾಡೋ ಸಮಯದಲ್ಲಿ ಅವರೆಲ್ಲರೂ ಕೂಡ ಒಬ್ರು ಕೈಯನ್ನು ಒಬ್ರು ಇಟ್ಕೊಂಡು ದೇವಿಗೆ ಸಾಮೂಹಿಕವಾಗಿ ಆರತಿ ಮಾಡಿ. ನಿಜ ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ನೀವೇನು ಅನ್ಕೊಂಡಿದ್ದೀರೋ ನಿಮ್ಮ ಕುಟುಂಬದ ಮೇಲೆ ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸ ಚೆನ್ನಾಗಿರುವಂಥದ್ದು. ಮತ್ತು ಗಂಡ ಹೆಂಡತಿಯರ ನಡುವೆ ಕೂಡ ಅವರ ಅನುಬಂಧ ತುಂಬ ಚೆನ್ನಾಗಿರುತ್ತೆ. ಮಹಾಲಕ್ಷ್ಮಿ ತುಂಬಾ ಸಂತೃಪ್ತಿಯಾಗಿ ತುಂಬಾ ಸಂತೋಷದಿಂದ ನಿಮ್ಮನ್ನು ಆಶೀರ್ವಾದವನ್ನು ಮಾಡ್ತಾರೆ. ಈ ರೀತಿ ಪೂಜೆ ಸಮಯದಲ್ಲಿ ಮನೆಯವರೆಲ್ಲರೂ ಕೂಡ ಭಾಗವಹಿಸೋದು ತುಂಬಾ ಒಳ್ಳೆಯದು. ಎರಡು ತುಪ್ಪದ ದೀಪಗಳನ್ನು ಇಟ್ಕೊಂಡು ಮೊದಲು ಆರತಿ ಮಾಡಬೇಕು. ಆನಂತರ ಬೆಟ್ಟದ ನಲ್ಲಿಕಾಯಿ 2 ಅಥವಾ 5 ಬೆಟ್ಟದ ನಲ್ಲಿಕಾಯಿಗಳನ್ನ ದೀಪ ಮಾಡಿ ಇಟ್ಕೊಂಡಿರಿ. ಅದನ್ನು ಕೂಡ ದೀಪ ಹಚ್ಚಿ ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನ, ಯಾರಾದರೂ ಹೊರಗಡೆ ಬೇರೆ ಊರಿನಲ್ಲಿ ಇದ್ದಾರೆ, ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ ಅಂದರೆ ಪರವಾಗಿಲ್ಲ. ಮನೆಯಲ್ಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನನು ಕೂಡ ಆರತಿ ಮಾಡೋ ಸಮಯದಲ್ಲಿ ಒಬ್ರು ಕೈಯನ್ನು ಒಬ್ರು ಇಟ್ಕೊಂಡು ದೇವಿಗೆ ಆರತಿ ಮಾಡಿ ತುಂಬಾನೇ ಒಳ್ಳೆಯದು. ಬೆಟ್ಟದ ನಲ್ಲಿಕಾಯಿ ಆರತಿಯನ್ನ ಮಾಡಬೇಕು. ಅದಾದ ನಂತರ ನೀವು ಮಹಾಮಂಗಳಾರತಿಯನ್ನ ಮಾಡಬೇಕು. ಆ ದಿನ ನೀವು ಮನೆಯಲ್ಲಿ ಬೆಲ್ಲದ ದೀಪವನ್ನು ಕೂಡ ಹಚ್ಬೋದು. ನಿಮ್ಗೇನಾದ್ರೂ ನಲ್ಲಿಕಾಯಿ ಸಿಗ್ಲಿಲ್ಲ ಅಂದ್ರೆ ಬೆಲ್ಲದ ದೀಪ ಕೂಡ ಹಚ್ಚಿ. ನಿಮಗೆ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಸಂಜೆ ಕೂಡ ಮಾಡ್ಬೋದು. ಮನೆಯವ್ರು ಏನಾದ್ರು ಹೊರಗಡೆ ಹೋಗಿದ್ದಾರೆ, ಸಂಜೆ ಬರ್ತಾರೆ ಅಂದರೆ ನೀವು ಸಂಜೆ ಕೂಡ ಮನೆಯವರೆಲ್ಲರೂ ಕೂಡ ಒಟ್ಟಿಗೆ ಸೇರಿ ನೀವು ಆರತಿಯನ್ನು ಮಾಡ್ಬೋದು. ಈ ರೀತಿ ಆರತಿ ಮಾಡುವಂಥ ಸಮಯದಲ್ಲಿ ನಿಮಗೆ ಗೊತ್ತಿರುವಂಥ ಮಹಾಲಕ್ಷ್ಮಿ ಹಾಡುಗಳನ್ನು ಹೇಳ್ತಾ ಆರತಿ ಮಾಡಿ, ನಿಮಗೆ ಇನ್ನೂ ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮಿ ವ್ರತದ ಬುಕ್ಕಿನ ಕೊನೆಯಲ್ಲಿ ಧನಲಕ್ಷ್ಮಿ ಸ್ತೋತ್ರ ಕೂಡ ಇದೆ ನೋಡಿ, ಅದನ್ನು ಕೂಡ ಹೇಳ್ಬೋದು. ಅಥವಾ ನಿಮಗೆ ಗೊತ್ತಿರೋ ಯಾವುದೇ ಮಹಾಲಕ್ಷ್ಮಿಯ ಹಾಡನ್ನು ಹೇಳ್ತಾ ಆರತಿ ಮಾಡಿ. ಆ ನಂತರ ಮಹಾಮಂಗಳಾರತಿಯನ್ನು ಮಾಡಿ ಮನೆಯವರೆಲ್ರಿಗೂ ಕೂಡ ಮಹಾಮಂಗಳಾರತಿಯನ್ನು ಕೊಡಿ. ಆಮೇಲೆ ಮತ್ತೆ ಇನ್ನೊಂದು ಸಲ ಅಕ್ಷತೆ ಬಿಡಿ ಹೂಗಳು ಎಲ್ಲರ ಕೈಯಲ್ಲೂ ಕೊಟ್ಟು 9 ಪ್ರದಕ್ಷಿಣೆ ನಿಂತಿರೋ ಜಾಗದಲ್ಲಿ 9 ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಮಂತ್ರನ ಹೇಳ್ಕೊಂಡು ಎಲ್ಲರೂ ಕೂಡ ಹೇಳ್ಕೊಂಡು ಅಥವಾ ಯಾರಾದರೂ ಕೂಡ ಒಬ್ಬರು ಕೂಡ ಪ್ರದಕ್ಷಿಣೆ ಮಂತ್ರವನ್ನು ಹೇಳ್ಕೊಂಡು 9 ಪ್ರದಕ್ಷಿಣೆಯನ್ನು ಹೂ ಅಕ್ಷತೆಯನ್ನು ಕಳಸದ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಆ ನಂತರ ಅರ್ಪಣಾ ಮಂತ್ರ, ಯಾಕಂದರೆ ಮಾಡಿರೋಂಥ ಪೂಜೆಯಲ್ಲಿ ಮಂತ್ರ ಉಚ್ಚಾರಣೆಯಲ್ಲಿ ಏನಾದರೂ ತಪ್ಪಾಗಿದ್ರೆ ಅದನ್ನು ಕ್ಷಮಿಸಿ ಅಂತ ಕೇಳ್ಕೊಳ್ಳೋದಕ್ಕೆ ಒಂದು ಕ್ಷಮಾರ್ಪಣೆ ಮಂತ್ರ ಅದನ್ನು ಹೇಳ್ಕೋಬೇಕು. ಇಲ್ಲಿಗೆ ವರಮಹಾಲಕ್ಷ್ಮಿ ಪೂಜೆ ಸಂಪೂರ್ಣ ಆಗುತ್ತೆ. ಇದು ಸರಳವಾದಂಥ ಪೂಜಾ ವಿಧಾನ, ಇದಿಷ್ಟು ಮಾಡಲೇಬೇಕು. ಬೆಳಗಿನ ಪೂಜೆಯಲ್ಲಿ ಇದಿಷ್ಟನ್ನು ನೀವು ಮಾಡಿಕೊಂಡ್ರೆ ಮತ್ತೆ ಸಂಜೆ ಮಾಡುವಂಥದ್ದೇನೂ ಇರೋದಿಲ್ಲ. ಕೈ ಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿ ನೀವು ಕೂಡ ರೆಡಿಯಾಗಿ ಬಂದವ್ರಿಗೆ ನೀವು ಅರಿಶಿನ ಕುಂಕುಮ ಕೊಡೋದಕ್ಕೆ ರೆಡಿ ಮಾಡ್ಕೊಳ್ಬೋದು. ಮಂತ್ರ ಸಹಿತವಾಗಿ ಪೂಜೆ ಮಾಡೋ ವಿಧಾನವನ್ನು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.